ಹಣೆ ಬರಹ ಸಾಮಾನ್ಯವಾಗಿ ಎಲ್ಲರೂ ಈ ಒಂದು ಪದನ ಬಳಕೆ ಮಾಡೇ ಇರ್ತಾರೆ. ನಾವು ನೆನೆಸಿರ್ತಕ್ಕಂಥ ಕಾರ್ಯ ಆಗದೇ ಇದ್ದಾಗ ನಾವು ದೋಷಣೆ ಮಾಡುವಂಥದ್ದು ಒಂದೇ ಒಂದು ಪದ, ಹಣೆ ಬರಹ. ನಮ್ಮ ಹಣೆ ಬರಹ ಇದ್ದಂಗೆ ಆಗಲಿ ಬಿಡಪ್ಪ, ಏನು ಮಾಡೋಕ್ಕಾಗತ್ತೆ, ಸಿಗಲಿಲ್ಲ ಅಂತ ಗೋಳಾಡ್ತಾರೆ. ಹಾಗಾದರೆ ಹಣೆ ಬರಹ ಅಂದರೆ ಏನು, ಶಾಸ್ತ್ರದಲ್ಲಿ ಇದರ ಬಗ್ಗೆ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಪ್ರತಿಯೊಂದು ಆತ್ಮವು ಈ ಭೂಮಿಯಲ್ಲಿ ಜೀವ ತಗೊಂಡಾಗ ಮೂರು ಕರ್ಮ ಅನುಸಾರವಾಗಿ ಆ ಜೀವಿ ಭೂಲೋಕದಲ್ಲಿ ಯಾವ ರೀತಿ ಬದುಕುತ್ತೆ ಅಂತ ಅನ್ನೋದು ನಿರ್ಧಾರ ಆಗಿರುತ್ತೆ. ಮುಖ್ಯವಾಗಿ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಮತ್ತು ಆಗಮಿ ಕರ್ಮ. ಸಂಚಿತ ಕರ್ಮ ಅಂತಂದರೆ ಜನ್ಮ ಜನ್ಮಾಂತರದಿಂದ ಆ ಆತ್ಮ ಮಾಡಿರ್ತಕ್ಕಂಥ ಪಾಪ ಮತ್ತು ಕರ್ಮಗಳ ಅನುಸಾರವಾಗಿ. ಸಂಚಿ ಅಂದರೆ ಸಂಸ್ಕೃತದಲ್ಲಿ ಚೀಲ, ಕರ್ಮ ಅಂತಂದರೆ ಮಾಡಿರ್ತಕ್ಕಂಥ ಕೆಲಸಗಳು. ಸಂಚಿ ಪ್ಲಸ್ ಕರ್ಮ ಸೇರಿ ಸಂಚಿತ ಕರ್ಮ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಆ ಒಂದು ಮೂಟೆಯಲ್ಲಿ ನಾವು ಮಾಡಿರ್ತಕ್ಕಂಥ ಪಾಪ ಪುಣ್ಯಗಳು ಎರಡೂ ಇರುತ್ತೆ. ಪ್ರಾರಬ್ಧ ಕರ್ಮ ಅಂತಂದರೆ ಆ ಒಂದು ಸಂಚಿತ ಕರ್ಮದಿಂದ ಕೆಲವೊಂದು ಭಾಗ ಈ ಜನ್ಮದಲ್ಲಿ ಆ ಆತ್ಮಕ್ಕೆ ಬರುವಂಥದ್ದು. ಅದು ಅದೃಷ್ಟ ಇರ್ಬೋದು, ದುರದೃಷ್ಟ ಇರ್ಬೋದು. ಕೊನೆಯದಾಗಿ ಆಗಮಿ ಕರ್ಮ. ಆಗಮಿ ಕರ್ಮ ಆ ಆತ್ಮ ಜೀವ ತಗೊಂಡಾದ ನಂತರ ಮಾಡುವಂಥ ಪಾಪ ಕರ್ಮಗಳು. ಒಬ್ಬ ಮನುಷ್ಯನ ಜೀವನ ನಿರ್ಧಾರ ಆಗೋದು ಸಂಚಿತ ಕರ್ಮ ಮತ್ತು ಪ್ರಾರಬ್ಧ ಕರ್ಮದಿಂದ ಮಾತ್ರ. ಆಗಮಿ ಕರ್ಮ ಆ ಒಬ್ಬ ಮನುಷ್ಯ ಅವನ ಜೀವಿತಾವಧಿಯಲ್ಲಿ ಮಾಡುವಂಥ ಕರ್ಮಗಳಿಗೆ ಸಂಬಂಧಪಟ್ಟಿದ್ದು. ಕೆಲವೊಬ್ಬರಿಗೆ ನಾವು ಜೀವನ ಪರ್ಯಂತ ಕಷ್ಟನೇ ಇರುತ್ತೆ, ನಮ್ಮ ಹಣೆ ಬರನೇ ಹಿಂಗೆ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಶಾಸ್ತ್ರದಲ್ಲಿ ಒಂದು ಮನುಷ್ಯ ಜನ್ಮ ಪಡೆಯೋಕ್ಕೆ ಏಳು ಕೋಟಿ ಜೀವಿಗಳಾಗಿ ಹುಟ್ಟಿರಬೇಕು. ಏಳು ಕೋಟಿ ಬೇರೆ ಬೇರೆ ಜೀವಿಗಳಾಗಿ ಆತ್ಮ ಜೀವ ತಗೊಂಡು ಅನಂತರ ಮನುಷ್ಯ ಜನ್ಮ ಬರೋದು. ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ, ಮನುಷ್ಯ ಜನ್ಮನೇ ಪುಣ್ಯ ಜನ್ಮ. ಈ ಒಂದು ಜನ್ಮ ಆಗೋಕ್ಕೂ ಮುಂಚೆ ನಾವು ಯಾವ ರೀತಿ ಬದುಕಬೇಕು, ನಮ್ಮ ಆಯಸ್ಸು, ವಿದ್ಯಾಭ್ಯಾಸ, ದಾಂಪತ್ಯ ಜೀವನ, ಉದ್ಯೋಗ, ಕಷ್ಟ ಸುಖಗಳು, ರೋಗ ರುಜಿನಗಳು ಪ್ರತಿಯೊಂದು ನಿರ್ಧಾರ ಆಗಿರುತ್ತೆ.
ಇದೆಲ್ಲ ನಿರ್ಧಾರ ಆದಾದ್ಮೇಲೆ ಆ ಆತ್ಮ ಈ ಭೂಲೋಕದಲ್ಲಿ ಜೀವ ತಗೊಳ್ಳೋದು. ಕೆಲವರಿಗೆ ಒಂದು ಸಂಶಯ ಇರುತ್ತೆ, ನಾವು ಹುಟ್ಟೋಕ್ಕೂ ಮುಂಚೆ ಇದೆಲ್ಲ ನಿರ್ಧಾರ ಆಗ್ಬಿಟ್ಟಿರುತ್ತೆ, ಮತ್ತು ಯಾಕೆ ನಾವು ಇವಾಗ ಪೂಜೆ ಪುನಸ್ಕಾರಗಳೆಲ್ಲ ಮಾಡಬೇಕು ಅಂತ ಕೇಳ್ತಾರೆ. ಇದಕ್ಕೆ ಉತ್ತರ, ನಾವೆಲ್ಲರೂ ಸಾಯ್ತೀವಿ ಅಂತ ಗೊತ್ತು, ಇವತ್ತಲ್ಲ ನಾಳೆ ನಾವು ಈ ಭೂಲೋಕ ಬಿಟ್ಟು ಹೋಗಲೇಬೇಕು. ಹಾಗಿದ್ದು ಯಾಕೆ ನಾವು ಬಂಧನದಲ್ಲಿಡ್ತೀವಿ, ಊಟ ಮಾಡ್ತೀವಿ, ಆಸೆ ಪಡ್ತೀವಿ, ಪ್ರಾಪರ್ಟೀಸ್ಗಳನ್ನು ಮಾಡ್ತೀವಿ? ಕಾರಣ ಇಷ್ಟೆ, ಇರೋಷ್ಟು ದಿನ ನೆಮ್ಮದಿಯಾಗಿ ಸಂತೋಷವಾಗಿ ಇರಬೇಕು ಅಂತ. ಸಾವು ನಿಶ್ಚಿತ, ಆದರೆ ಬದುಕನ್ನು ಸಂತೋಷವಾಗಿ ಪಡುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಅಧಿಕಾರ. ಪ್ರತಿಯೊಬ್ಬ ವ್ಯಕ್ತಿಯು ಅವನ ಜೀವನದಲ್ಲಿ ಗುರಿ ಇರುತ್ತೆ. ಯಾವಾಗ ಆ ಗುರಿ ಅವರಿಂದ ತಲುಪಕ್ಕಾಗಲ್ಲ, ಅವಾಗ ಅವರು ದೋಷಣೆ ಮಾಡುವಂಥದ್ದು ಹಣೆ ಬರದ ಮೇಲೆ. ಅದು ಶುದ್ಧ ತಪ್ಪು. ನಮ್ಮ ಜೀವನದಲ್ಲಿ ಯಾವುದೇ ಒಂದು ಗುರಿ ಇಟ್ಕೊಳ್ಳೋಕ್ಕೂ ಮುಂಚೆ ಒಂದು ಸಲ ಜಾತಕ ವಿಶ್ಲೇಷಣೆ ಮಾಡಿಸೋದು ಅತ್ಯವಶ್ಯಕ. ಇದು Brihat Parashara Hora Sastraದಿಂದ ಹಿಡಿದು ವರಾಹಮಿಹಿರ ಪ್ರತಿಯೊಬ್ಬ ಹಿಂದೂ ಶಾಸ್ತ್ರದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ವರ್ಷಕ್ಕೆ ಒಂದು ಬಾರಿ ಯುಗಾದಿ ಹಬ್ಬದ ದಿನ ಪ್ರತಿಯೊಬ್ಬರೂ ತಮ್ಮ ತಮ್ಮ ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸಲೇಬೇಕು. ಹೇಗೆ ಅಂತಂದರೆ, ನಾವೀಗ ಲಾಂಗ್ ಡಿಸ್ಟೆನ್ಸ್ ಈಗ ಟ್ರಾವೆಲ್ ಮಾಡ್ಬೇಕಾದ್ರೆ ಹೇಗೆ ನಮ್ಮ ಗಾಡಿಗಳನ್ನು ನಾವು ಒಂದ್ಸಲ ಜನರಲ್ ಚೆಕಪ್ ಮಾಡಿಸ್ತೀವಿ, ಆ ರೀತಿ ಈ ಜೀವನ ಅನ್ನೋ ಡಿಸ್ಟೆನ್ಸಲ್ಲಿ ನಾವೆಲ್ಲರೂ ಟ್ರಾವೆಲ್ ಮಾಡಬೇಕಾದ್ರೆ ಒಂದು ಸಲ ನಾವು ನಮ್ಮ ಜಾತಕ ವಿಶ್ಲೇಷಣೆ ಮಾಡಿಸಿ ಅದರಲ್ಲಿ ನಾವು ಇವಾಗ ಇಟ್ಟಿರತಕ್ಕಂಥ ಗುರಿ ಮುಟ್ಬೋದಾ. ಉದಾಹರಣೆಗೆ ಒಬ್ರಿಗೆ I P S officer ಆಗಬೇಕು ಅಂತ ಅನ್ನೋದು ಇಷ್ಟ ಇರುತ್ತೆ, ಗುರಿ ಇಟ್ಕೊಂಡಿರ್ತಾರೆ. ಆದರೆ ಆ I P S officer ಆಗುವಂಥ ಯೋಗ ಆ ಜಾತಕರಿಗೆ ಇದೆಯಾ, ಯಾವಾಗದು ಈಡೇರುತ್ತೆ, ಅದರಲ್ಲಿ ಅವರಿಗೆ ಭವಿಷ್ಯ ಇದೆಯಾ ಅಂತನ್ನೋದು ತಿಳ್ಕೊಳ್ಳೇಬೇಕು. ನಮ್ಮ ನಮ್ಮ ಜಾತಕದಲ್ಲಿ ನಮಗೆ ಯಾವ ಯೋಗಗಳಿದೆ ಅಂತ ನಮಗೆ ಗೊತ್ತಿಲ್ಲದೇನೆ ನಾವು ಗುರಿ ಇಟ್ಕೊಳ್ಳೋದು, ಅನಂತರ ಆ ಗುರಿ ನಾವು ಮುಟ್ಟದೇ ಇದ್ದಾಗ ಜೀವನದಲ್ಲಿ ಡಿಪ್ರೆಷನ್ ಆಗೋದು ಮಹಾನ್ ತಪ್ಪು. ಗುರಿ ಇಟ್ಕೋಬೇಕಾಗಿದ್ರು ಮುಂಚೆ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ನಾವು ಗುರಿಗಳನ್ನು ಇಟ್ಕೋಬೇಕಾಗ್ತದೆ. ಬೇರೆ ಅವ್ರನ್ನ ನೋಡಿ ಇವನು ಅದನ್ನು ಕಾಪಿ ಮಾಡೋದಲ್ಲ, ಇವನ ಪರಿಶ್ರಮ ಏನು, ಇವನು ಬೆಳೆದು ಬಂದಿರತಕ್ಕಂಥ ವಾತಾವರಣ ಏನು, ಇವನಲ್ಲಿ ಇರುವಂತಹ ಸಂಪನ್ಮೂಲಗಳೇನು, ಇವೆಲ್ಲ ತಲೆಯಲ್ಲಿ ಇಟ್ಕೊಂಡು ಗುರಿ ಇಟ್ಕೋಬೇಕು. ಎಲ್ಲರೂ ಮುಖೇಶ್ ಅಂಬಾನಿ ಆಗಬೇಕಂತ ಗುರಿ ಇಟ್ಕೊಳ್ಳೋಕ್ಕಾಗಲ್ಲ. ಪ್ರತಿಯೊಂದು ಗುರಿ ನಾವು ಮುಟ್ಬೇಕಂತಂದರೆ ಚಿಕ್ಕ ಚಿಕ್ಕ ಗುರಿಗಳನ್ನು ಮೊದಲು ಇಟ್ಕೋಬೇಕಾಗ್ತದೆ, ಅನಂತರ ದೊಡ್ಡ ಸಾಧನೆಗೆ ಕೈ ಹಾಕಬೇಕಾಗತ್ತೆ.
ಪ್ರತಿಯೊಬ್ಬ ಮನುಷ್ಯನ ಹಣೆ ಬರಹ ಯಾವುದು ಕೆಟ್ಟದಾಗಿರಲ್ಲ. ನಾವು ನೋಡೋವಂಥ ದೃಷ್ಟಿಕೋನ ಜೊತೆಗೆ ನಮ್ಮ ಸುತ್ತಮುತ್ತಲಿನ ಅವರಿರುವ ಒಂದು ವಾತಾವರಣ ನಿರ್ಧಾರ ಮಾಡುತ್ತೆ. ಪ್ರಮುಖವಾಗಿ ಒಬ್ಬ ವ್ಯಕ್ತಿ ಕಷ್ಟಗಳನ್ನ ಅನುಭವಿಸ್ಬೇಕಂತ ಈ ಎಲ್ಲ ಕಾರಣಗಳನ್ನು ಮಾಡಿರ್ತಾನೆ. ಬೇರೆ ಅವರ ಜೊತೆ ಇವನನ್ನು ಹೋಲಿಕೆ ಮಾಡ್ಕೊಳ್ಳೋದು ಇದು ಶುದ್ಧ ತಪ್ಪು. ಕಾರಣ, ಅವರ ಜೀವನ ಹೇಗಿರುತ್ತೆ, ಅವರ ಒಂದು ಬ್ಯಾಕ್ಗ್ರೌಂಡ್ ಏನು ಅಂತ ನಮ್ಗೆ ಗೊತ್ತಿರಲ್ಲ. ದುರಾಸೆ ಪಡೋದು, ಆಸೆನ ಈಡೇರಿಸ್ಕೋಬೋದು, ಆದರೆ ದುರಾಸೆನ ಆ ಭಗವಂತನಿಂದಲೂ ಈಡೇರ್ಸೋಕ್ಕಾಗಲ್ಲ. ಬೇರೆಯವರ ಹೇಳಿಕೆ ಮಾತುಗಳನ್ನ ಕೇಳೋದು, ಅವ್ರಂಗಂದ್ರು ಇವ್ರು ಹಿಂಗಂದ್ರು, ನನ್ನ ಬಗ್ಗೆ ಅವ್ರ ಹತ್ರ ಮಾತಾಡ್ಕೋತಾ ಇದ್ದಾರೆ, ಅವರು ಬೇಗ ಬೇಗ ಮನೆ ಕಟ್ಟಿದ್ರು, ಅವರು ಹೊಸ ಕಾರನ್ನ ಖರೀದಿ ಮಾಡಿದ್ರು, ಇವರು ಬಂಗಾರ ತೊಗೊಂಡ್ರು, ನಾನೇನು ತೊಗೊಂಡೇ ಇಲ್ಲ ಅಂತ ಯಾವಾಗಲೂ ಕೊರಗೋದು. ಇದು ಕೂಡ ಮನುಷ್ಯನ ಒಂದು ಕಷ್ಟಕ್ಕೆ ಮುಖ್ಯ ಕಾರಣ. ಆತುರದ ನಿರ್ಧಾರ, ಯಾವುದೇ ಜೀವನದ ಒಂದು ಸಣ್ಣ ಪುಟ್ಟ ನಿರ್ಧಾರ ಇದ್ದರೂ ಕೂಡ ಯೋಚನೆ ಮಾಡಿ ವಿವೇಚನೆಯಿಂದ ತಗೋಬೇಕು. ಆ ಥರ ಪಟ್ಟು ಇನ್ನೊಬ್ಬರು ಹೇಳಿದ್ರು ಅಂತ ನಾವು ನಿರ್ಧಾರ ಮಾಡಿದ್ರೆ ಅದರಿಂದ ಕಷ್ಟಗಳನ್ನು ನಾವು ಅನುಭವಿಸ್ಬೇಕಾಗತ್ತೆ. ಕೊನೆಯದಾಗಿ, ಒಬ್ಬರ ಬಗ್ಗೆ ಸಂಪೂರ್ಣವಾಗಿ ನಾವು ಅವ್ರ ಬಗ್ಗೆ ಗೊತ್ತಿಲ್ಲದೆ ಅವ್ರ ಹತ್ರ ನಮ್ಮ ವೈಯಕ್ತಿಕ ವಿಚಾರಗಳನ್ನು ಚರ್ಚೆ ಮಾಡೋದು, ಇದರಿಂದನೂ ಕೂಡ ಕೆಲವು ವ್ಯಕ್ತಿಗಳು ಕಷ್ಟಗಳನ್ನು ಅನುಭವಿಸಿ ಕೊನೆಗೆ ನಮ್ಮ ಹಣೆ ಬರನೇ ಹಿಂಗೆ ಅಂತ ದೋಷಣೆ ಮಾಡ್ತಾರೆ. ಆದರೆ ಇಷ್ಟೆಲ್ಲ ಕಷ್ಟಗಳನ್ನಿದ್ದರೂ ಕೂಡ ದೇವರ ಪೂಜೆ ಮಾಡಬೇಕು, ದೇವರ ಆರಾಧನೆ ಮಾಡಬೇಕು, ದೇವರ ನಾಮ ಸ್ಮರಣೆ ಮಾಡಬೇಕು ಅಂತ ಎಲ್ಲ ಶಾಸ್ತ್ರದಲ್ಲೂ ಉಲ್ಲೇಖ ಇದೆ. ಇದಕ್ಕೆ ಕಾರಣ ಇಷ್ಟೆ, ನಮ್ಮ ಈ ಜನ್ಮ ಬರೀ ಒಂದು ಜನ್ಮಕ್ಕೆ ನಿಂತ್ಕೊಳ್ಳಲ್ಲ. ಈ ದೇಹ ಬಿಟ್ಟು ಆತ್ಮ ಹೊರಗಡೆ ಬಂದಾದ್ಮೇಲಿಂದ ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ, ಈ ಒಂದು ವೃತ್ತಾಕಾರದಲ್ಲೇ ಆತ್ಮ ಸುತ್ತುತ್ತಾ ಇರುತ್ತೆ. ಆ ಕಾರಣಕ್ಕೆ ನಾವು ದೇವರಲ್ಲಿ ಎರಡು ವಿಷಯಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಬೇಡ್ಕೋಬೇಕು. ಒಂದು, ಈ ಜನ್ಮದಲ್ಲಿ ನೆಮ್ಮದಿ, ಎರಡನೇದು ಮೋಕ್ಷ. ಈ ಒಂದು ಎರಡು ವಿಚಾರವಾಗಿ ಯಾರು ದೇವರಲ್ಲಿ ಬೇಡ್ಕೋತಾರೆ ಅವರು ಸಂಪೂರ್ಣವಾದ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಈ ಎರಡು ವಿಚಾರಗಳನ್ನು ಮಾತ್ರ ನಾವು ಪ್ರತಿದಿನ ಭಗವಂತನಲ್ಲಿ ಬೇಡ್ಕೋಬೇಕು. ಇದರಲ್ಲೇ ಎಲ್ಲ ಅಡಗಿದೆ. ಇದರ ಜೊತೆಗೆ ಕೆಲವು ವ್ಯಕ್ತಿಗಳಿಗೆ ಒಂದು ಚಾಳಿ ಇರುತ್ತೆ, ಅಸೂಯೆ ಪಡೋದು. ಇದು ಎಲ್ಲ ಕಾರಣಗಳಿಗಿಂತ ಪ್ರಮುಖವಾದ ಕಾರಣ ಅವರ ಹಣೆ ಬರದ ಮೇಲೆ ದೋಷಣೆ ಮಾಡೋಕ್ಕೆ. ಅಸೂಯೆ ಅಥವಾ ಕಿಚ್ಚು ನಮ್ಮನ್ನೇ ಸುಡುತ್ತೆ, ಬೇರೆಯವ್ರನ್ನಲ್ಲ.
ಇನ್ನೊಬ್ಬರಿಗೆ ನಾವು ಒಳ್ಳೇದು ಮಾಡದೇ ಇದ್ರೂ ಕೂಡ ಅವ್ರ ಬಗ್ಗೆ ಯಾವುದೇ ರೀತಿಯಾದ ದೋಷಣೆಗಳನ್ನು ಮಾಡಬಾರ್ದು. ನಮ್ಮಿಂದ ಆಗದೆ ಇರೋದನ್ನ ಇನ್ನೊಬ್ಬರು ಸಾಧನೆ ಮಾಡಿದ್ದಾರೆ, ಸುಮ್ಮನೆ ಇರ್ಬೋದು. ಆದರೆ ಯಾವಾಗ ನಾವು ಇನ್ನೊಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚು ಪಡ್ತೀವಿ, ಅವತ್ತು ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರಲ್ಲ. ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿಯ ಜೀವನ ಅವನು ಹೇಗಿರಬೇಕು, ಹೇಗೆ ಬಾಳಬೇಕು ಅಂತ ಅನ್ನೋದು ಸಂಪೂರ್ಣವಾಗಿ ಅವ್ರು ಮಾಡಿರ್ತಕ್ಕಂಥ ಕರ್ಮಗಳ ಅನುಸಾರವಾಗೇ ಅವ್ರ ಜನ್ಮ ಆಗಿರುತ್ತೆ. ಇನ್ನು ಕೆಲವೊಬ್ಬರಲ್ಲಿ ಕೆಲವು ಪ್ರಶ್ನೆ ಬಂದಿರುತ್ತೆ, ಕಲಿಯುಗದಲ್ಲಿ ಕೆಟ್ಟವರೆಲ್ಲ ಚೆನ್ನಾಗಿದ್ದಾರೆ, ಒಳ್ಳೆಯವರು ಯಾವತ್ತೂ ಕಷ್ಟನೇ ಪಡ್ತಾ ಇದ್ದಾರೆ ಅಂತ. ಅದಕ್ಕೂ ಶಾಸ್ತ್ರದಲ್ಲಿ ಉತ್ತರ ಇದೆ. ಆ ಕೆಟ್ಟವರು ಅಂತ ಯಾರು ನಾವಿವಾಗ ಭಾವಿಸ್ತಾ ಇದ್ದೀವಿ, ಅವರು ಜನ್ಮ ಜನ್ಮಾಂತರದಿಂದ ಕಷ್ಟಗಳನ್ನು ಅನುಭವಿಸಿ ಸುಖನೇ ಪಟ್ಟಿರಲ್ಲ. ಆ ಕಾರಣಕ್ಕೆ ಕಲಿಯುಗದಲ್ಲಿ ಅವರು ಬರೀ ಸುಖನೇ ಪಡ್ತಾ, ಕೆಟ್ಟ ಕೆಲಸ ಮಾಡ್ತಾ ಇದ್ರು ಕೂಡ ಬರೀ ಸಂತೋಷವಾಗಿರ್ತಾರೆ. ಆದರೆ ಇದಕ್ಕೆಲ್ಲ ಅವರು ಅಕೌಂಟಬಿಲಿಟಿ ಆಗಿರ್ತಾರೆ. ಒಂದು ವಿಷಯನ ತಿಳ್ಕೋಬೇಕು, ಪ್ರತಿಯೊಂದು ಕರ್ಮ ಸಿದ್ಧಾಂತ ಯಾವತ್ತಿದ್ರೂ ಅಪ್ಲೈ ಆಗೇ ಆಗುತ್ತೆ. ಇದನ್ನೇ BahavadGita ಯಲ್ಲಿ ಕೂಡ ಹೇಳಿರೋದು. ಕರ್ಮ ನಮಗೆ ವಾಪಸ್ ಬಂದೇ ಬರುತ್ತೆ. ಗೊತ್ತಿದ್ದು ಮಾಡತಕ್ಕಂಥ ಕರ್ಮಕ್ಕೆ ಕ್ಷಮೆ ಇಲ್ಲ. ಗೊತ್ತಿಲ್ಲದೆ ಹಲವಾರು ಕರ್ಮಗಳನ್ನು ಮಾಡಿರ್ತೀವಿ, ಆದರೆ ಅದಕ್ಕೆಲ್ಲದಕ್ಕೂ ಮುಕ್ತಿ ಕೊಡುವಂಥ ಭಗವಂತ ಸಾಕ್ಷಾತ್ ಪರಮಶಿವ. ನಮಸ್ಕಾರ.
वन्दे देव उमापतिं सुरगुरुं वन्दे जगत्कारणं वन्दे पन्नगभूषणं मृगधरं वन्दे।